ಕುಡಿ ಕುಡಿ, ಜಲ್ದಿ ಕುಡಿ ಕುಡಿ, ಪಟ್ಪನ್ ಕುಡಿ. ಹಿಂಗೆ ಅದ್ರಾಗ ನೀನು. ನೋಡ್ರಿ ಅಲ್ಲಿ ಯಾರು ಹೊಂಟಾರ, ಆರ್ತಿ ಭಾವಿ ಛೋಟಾ ಅಗರ್ವಾಲ್ ಇಬ್ರು ಹೊಂಟಾರ ನೋಡ್ರಿ. ಇವ್ರನ್ನ ಇಬ್ರು ಟ್ಯೂಷನ್ ರೆಡಿ ಅಲ್ಲತ್ತಾರ. ಅಲ್ಲಿ ನೋಡ್ರಿ, ಇಬ್ರು ಕಲ್ತ್ ಕೇಸಿಂದ್ರ ಕಾಫಿ ಕುಡ್ಲಿತ್ತಾರ. ಹೆಂಗಾಗ್ಯದ?
ಚೆನ್ನಾಗಿ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning. Welcome to Ambika Santosh kutumba vlogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮ. ನಮ್ಮ ಸಾಬಾರು ರೆಡಿ ಆಗ್ಯಾರ ನೋಡ್ರಿ ಆಫೀಸ್ಗೆ ಹೋಲಕ್ಕ. ಮತ್ತಂದ್ರೆ ನೋಡ್ರಿ, ಇವು ಇಬ್ರು ಸಾಬರ್ನು ಏನೋ ಮನ್ಕೊಂಡಾರ. ಯಾಕಂದ್ರೆ ಇಬ್ಬರದು ಇತ್ತು ಸುಟ್ಟಿದೈತಿ ಏನೋ ಅದ ಅಂದನಲ್ವ, ಏನದ ಅಂದನ, ಏನೋ ಅಂದನಪ್ಪ. ಮಿಕ್ಕಿಗಂತೂ ಜ್ವರ ಹೊಡ್ತದ ಅಂತ ಕೇಸಿ ಅವನಿಗೆ ಕಳಿಸ್ಲಿಲ್ಲ. ಇವ್ರಿಗೆ ರೆಡಿ ಆಗಿ ಕೇಸಿನ ಗೊತ್ತಾರೆ. ಈಗ ಬಡ ಬಡ ಈಗ ಚಾದು ಮಾಡಬೇಕು, ಎಲ್ಲ ಮಾಡಬೇಕು. ಸೊ ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನತ್ತ ಏನೇನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮ. ನಾನು ನೋಡ್ರಿ ಈಗ ಚಾ ಮಾಡಕ್ಕೆ ಇಟ್ಟೇನಿ ನೋಡ್ರಿ. ಇಲ್ಲಿ ಹಾಲು ತೆಗೆದಿಟ್ಟೇನಿ. ಇಲ್ಲಿ ಹಾಲು ಬಿಸಿ ಮಾಡೋ ಒಂದು ಸ್ವಲ್ಪ ತಕ್ಕೊಂಡೀನಿ, ಸಕ್ಕರೆನೂ ಹಾಕಿಟ್ಟೇನಿ. ಈಗ ನಾನು ಮಾಡ್ತೀನಿ, ಒಂದಿಷ್ಟು ಚಾಪತ್ತಿ ಹಾಕ್ತೇನೆ ಇದ್ರಾಗ. ನೋಡ್ರಿ ಈಗ ನಾನು ಚಿಕ್ಕು ಮಿಕ್ಕು ಕಲ್ತ್ಕೇಸಿನ ಈಗ ಚಾ ಕುಡ್ಲೈತೀವಿ. ಅವ್ರ ಪಪ್ಪ ಅಂತೂ ಆಫೀಸ್ಗೆ ಹೋಗ್ಬಿಟ್ಟಾರಿ. ಅವ್ರು ಸ್ವಲ್ಪ ಚಾ ಕುಡ್ದ ಕೇಸಿನ ಜಲ್ದಿ ಅವ್ರ ಫೋನ್ ಬಂದಿತ್ತು, ಹೋಗ್ಬಿಟ್ರು ಅವ್ರಿಗೆ. ನಾವು ಮೂರು ಜನ ಕುಡ್ಲಿಕತ್ತೀವಿ. ನೋಡ್ರಿ ಈಗ ಇಬ್ರು ಸಾಬರ್ ಇದ್ದಾರ. Good morning, good morning. ಕುಡಿ ಕುಡಿ, ಚಾ ಕುಡೀರಿ ಇಬ್ರು. ಚಿಕ್ಕೊಂದು ಹಾಲಿಡೇ ಅದ, ಇವಂದು ಜ್ವರ ಬಂದತ್ತಿ, ಸ್ಕೂಲಿಗೆ ಹೋಗಿಲ್ಲ. ಇಬ್ರು ಈಗ ಚಾದು ಕುಡಿದು ಬಳಿಕ ಮಸ್ತ್ ಅಂತ ಏನು ಮಾಡ್ತೀರಮ್ಮ, ಇಬ್ರು ಇಲ್ಲೇ ಮನೆಗೆ ಓದ್ಕೋತ ಕುಂದಾರ. ಓಕೆನಾ? ಹಾಂ, ನಾ ಅಡಿಗೆ ಮಾಡ್ಕೋತೀನಿ. ಹಾಂ, ಅವ್ರ ಪಪ್ಪನೂ ಜಲ್ದಿನೇ ಬರ್ತೀನಿ ಅಂತಂದಾರ.
ಫ್ರೆಂಡ್ಸ್, ಈಗ ಮಿಕ್ಕಿ ರೆಡಿ ಅಲ್ಲತ್ತ ನೋಡ್ರಿ.
अपनी लाइफ में फर्स्ट टाइम बस मैंने एक ही बार लिक्विड पी थी, एक ही बार।
ಹಾಂ, ಸಣ್ಣ ಬೇಬಿ ಇದ್ದಾಗ ನೀನು ಕಟಿಂಗ್ ಮಾಡಿಸ್ಬೇಕಂದ್ರೆ ನೀನು ನೋಡಿ ಚಂದನ ಮನೆ ಕೆಲಸನೇ.
ನಾರ ಮಾಡಿಸ್ಕೊಳ್ ನೋಡು ಮಮ್ಮಿ, ಯಾವಾಗಿಂದ ನನ್ನ ಇಲ್ಲಿ ಗೋಣ್ ತಕ ಬರಲ್ಲ.
ಮಮ್ಮಿ, ಈಗ ಈ ಫ್ರೈಡೆ ಮಾರ್ಕೆಟ್.
ಫ್ರೆಂಡ್ಸ್, ಈ ಮಮ್ಮಿ ಕಟ್ ಮಾಡ್ಲತ್ತಾಳ ನೋಡ್ರಿ.
ಇದು ಮೆಣಸಿನ್ಕಾಯಿ ಪೀಸ್ ಅದ, ಕಟ್ ಮಾಡ್ಲತ್ತೀನಿ ಇದು. ಅದು ಯಾಕಂದ್ರೆ ಅದು ಸಣ್ಣ ಮಿಕ್ಸರ್ ಏನಾಗ್ಯದ, ಅದು ಜಲ್ದಿ ಇದು ಆಗಲ್ಲ ಆಗ್ಯದ. ಇನ್ನೇನು ಮಾಡ್ತೀನಿ ರೀ, ಒಂದಿಷ್ಟಿಗೆ ಬೆಂಡಿಕಾಯಿ ಫ್ರೈ ಮಾಡ್ಕೊಲತ್ತೀನಿ ರೀ. ಹಿಂಗೆ ಈ ಕಡೆ ಈ ಕಡೆ ಬೆಂಡಿಕಾಯಿ ಹಂಗೆ ಫ್ರೈ ಮಾಡ್ಲತ್ತೀನಿ ನೋಡಿ. ಮತ್ತಂದ್ರೆ ಆ ಕಡೆ ಅನ್ನಕ್ಕೆ ಇಟ್ಟೀನಿ, ಆ ಕಡೆ ಅನ್ನ ರೆಡಿ ಆಗಲಿ, ಈ ಕಡೆ ಬೆಂಡಿಕಾಯಿ ಫ್ರೈ ಮಾಡ್ಲತ್ತೀನಿ. ಆಮೇಲೆ ಏನು ಮಾಡ್ತೀನಿ, ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಓಕೆ. ಹ್ಞೂ.
ಫ್ರೆಂಡ್ಸ್, ಈ ಮಮ್ಮಿ ಇದು ಹಾಕ್ಬಿಟ್ಟೆ ನೋಡ್ರಿ ಮಸಾಲೆ.
ಇದ್ರಾಗ ಏನು ಮಸಾಲೆ ಹಾಕೋದಿರಂಗಿಲ್ಲ. ಬೆಂಡಿಕಾಯಿ ಪಲ್ಯದಾಗ ನೋಡ್ರಿ, ನಾನು ಬರೀ ಉಪ್ಪು, ಅರಿಶಿಣ ಮತ್ತಂದ್ರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ.
ಮಮ್ಮಿ, ಅಷ್ಟು ಮೆಣಸಿನ್ಕಾಯಿ ಯಾಕೆ ಹಾಕ್ತಿ? ಮತ್ತೆ ಇರೋದು ಮನ್ಸಾಗಲ್ಲ ನನಗೆ.
ಅರೇ, ಇದು ಪೀಸಿದದ ಇದು ನೋಡಿ, ಇದು ಖಾರ ಹತ್ತಲ್ಲ, ಇದು ಊರ್ಲಿ ತಂದಿದ್ದದ ಇದು. ಈಗ ಇದು ನಾವು ಮೆಣಸಿನ್ಕಾಯಿ ಎಷ್ಟು ಚಂದ ಫ್ರೈ ಮಾಡ್ತೀವಿ ನೋಡು, ಅಷ್ಟು ಖಾರ ಹತ್ತಂಗಿಲ್ಲ ಇದು.
तो जला दो पूरा, टेस्ट ही नहीं आना चाहिए.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ನಾ ಊಟದಾಗ ಏನು ಮಾಡೀನಿ ಅಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಬೆಂಡಿಕಾಯಿ ಪಲ್ಯ, ಮತ್ತಂದ್ರೆ ರೈಸ. ಈಗ ಇದು ನಮ್ಮ ಊಟ ಅದ ನೋಡ್ರಿ ಮಧ್ಯಾಹ್ನದ. ಬರ್ರಿ ಈಗ ಊಟ ಮಾಡಾಮಿ.
ಫ್ರೆಂಡ್ಸ್, ಈಗ ಬರ್ರಿ ಊಟ ಮಾಡೋಣ.
ಅದೇ ಖಾರ ಜಾಸ್ತಿ ಆಗ್ಯದ ಅಲ್ಲತ್ತಿದ.
ನೀ ಅವ್ನ ಮಾತು ಕೇಳ್ತಿ? ನೀ ಅವ್ನ ಮಾತು ಕೇಳ್ತಿ?
ಅವನ್ ಮಾತು ಕೇಳ್ತಿಲ್ಲ ನಾನು. ಭಾಳ ಹೇಳ್ತಾನ ನಿಮ್ಮ ಇಬ್ಬರದು. ಅವನಿಗೆ ಪ್ರೀತಿ ಮಾಡ್ತೀವಿ, ಇವನಿಗೆ ಪ್ರೀತಿ ಮಾಡ್ತೀವಿ ಅನ್ನೋದು. ಮಕ್ಕಳು ಅಂದ್ಮ್ಯಾಗ ಇಬ್ರು ಅಷ್ಟೇ ಇರ್ತಾರೆ, ಹೌದಿಲ್ಲ? ಇವ ಅಂತನ ಇವನಿಗೆ ಪ್ರೀತಿ ಮಾಡ್ತಿ, ಇವ ಅಂತನ ಅವನಿಗೆ ಪ್ರೀತಿ ಮಾಡ್ತಿ. ಹಿಂಗೆ ಕಾಂಪಿಟೇಷನ್ ನಡ್ಸ್ಯಾರ ಇವ್ರು.
ಈಗ ನೋಡ್ರಿ ಅಮ್ಮ, ನಮ್ಮ ಅಣ್ಣ ಅಂದಿದ್ದಾಗ ಖಾರ ಅದ ಅಂತ. ನನಗೆ ಖಾರನೇ.
ಭಾಳ ಖಾರ ಅದ ಮಮ್ಮ, ಭಾಳ.
ಬಿಡುಲ್ಲ ಊಟ ನಾನೇನ.
ನಮ್ಮ ನಾ ಬಿಡ್ತೀನಿ ಬಿಡ.
ಇಲ್ಲಿ ನೋಡ್ರಿ, ಈಗ ಇಬ್ಬರು ಸಾಬರ್ದೀಗ ಕೈ ಕಾಲು ಮುಖ ತಕ್ಕೊಂಡು ಮಕ್ಕೊಂಡು ಫ್ರೆಶ್ ಅಪ್ ಹಾಕೇಸಿಂದ್ರ ಚಾನು ಕುಡಿಯೋದಿತ್ತು, ಎಲ್ಲ ಐತಿ. ಈಗ ಓದ್ಕೋತ ಕೂತಾರ ನೋಡ್ರಿ ಈಗ ಇಬ್ರು ಸಾಬ್ರು. ಈಗ ಚಿಕ್ಕು ಮಿಕ್ಕು, ನೀವಿಬ್ರು ಚಂದ ಓದ್ಕೋತ ಕುಂದರಿ, ನಾ ಅಡ್ಗೆ ಮಾಡ್ಕೋತೀನಿ, ಓಕೆನಾ? ಮಾನ್ಕೆ ಶೀಕರಣಿ ಚಪಾತಿ ಮಾಡ್ತೀನಿ, ಓಕೆ? ಹಾಂ.
ಬಿಸಿ ಬಿಸಿ ಮಾಡು.
ಏ ठीक है, ठीक है, ठीक है.
Congratulations, pass हो गई. अरे सुन.
ಮೀಟಿಂಗ್ ಮಾಡ್ಲತ್ತಿದ್ರು ಅವ್ರು, ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗೋದು.
ಮಾತು ಹೇಳಲ್ಲ.
<laughs> ಏಯ್, ಈಗ ನೀನು ಎಲ್ಲೋ, ಅವನು ಎಲ್ಲೋ, ಚಿಕ್ಕ ನೀ ಎಲ್ಲಿದಿ? ಈಗ ಇವ್ರು ಮೂರು ಜನ ಸೇಮ್ ನೋಡ್ರಿ. ಅವ್ರ ಪಪ್ಪ ಗೆಟ್ ಪಟಾಸ್ಲತ್ತಾರ ನೋಡ್ರಿ, ಯಾಕಂದ್ರೆ ಈಗ ಅವ್ರಿಗೆ ಒಂದು ಕೆಲಸ ಅದ. ವಾಹ್, ಏನು ಪಟಾಯಿಸ್ಲತ್ತಾನ! ವಾವ್, ಛೋಟಾ ಬೇಬಿ, ಓ ಮೈ ಗಾಡ್, ಓ ಓ, I I, ಮೂಗ್ ಹೆಂಗೆ ಒರ್ಸ್ತ ನೋಡ್ಕತ್ತದ ನಿನಗೆ.
ಚಾ ತಗೊಂಡ್ ಬರ್ಲಿ.
चाय पियोगे, कॉफी पियोगे, कोल्ड कॉफी पियोगे?
पानी ले लो.
पानी कम, विस्की ज्यादा लिया.
चलो.
ದನ ಕಾಯೋನೆ ಪಾರ್ಗಳಿಗೆ ಏನು ಕಲಿಸ್ತೈತಿ?
नहीं बेटा, अभी मैं 10 मिनट, 5 मिनट रुक कर दूंगा.
ಇಷ್ಟು ಯಾಕೆ ಪಟಾಸ್ಲತ್ತಾರ ನಿಂಗೆ ಗೊತ್ತದ ಈಗ? ಇಲ್ಲ, ಇಷ್ಟು ಯಾಕೆ ಪಟಾಸ್ಲತ್ತಾರ ನಿಂಗೆ ಗೊತ್ತದ? ಯಾಕೆ ಹೇಳೋಣ?
मैं बोलता हूँ क्योंकि मेरी जरूरत.
ನೀರೇ 1 ರೂಪಾಯಿನೂ ಕೊಡಲ್ಲ ಅಲ್ಲತ್ತಿದಿ, ಬಟ್ 1 ರೂಪಾಯಿ ಅಲ್ಲ, 2-2 ಸಾವಿರ ಬೇಕು.
ಏ, ನನಗ್ ಬೇಕಾಗಿಲ್ಲ.
मेरा ना, अरे हाँ, हेलो, एक मिनट, फोन आ रहा है.
नहीं, नहीं, नहीं.
हेलो.
3 ತಿಂಗಳ ಕೋರ್ಸ್ ಅದ ಅಂತ 7,000 ರೂಪಾಯಿ ಅಂತ.
ಸ್ವಿಮ್ಮಿಂಗ್ ಕ್ಲಾಸ್ ಹೋಗೋದದ ಪಾಪ ನಂಗ.
स्विमिंग क्लास जाना है?
2,000ದಾಗ 2 ಮಂತ್.
अरे, तेरे को 15 दिन में सिखा दूंगा, चल मेरे साथ.
ಏಯ್, ಫ್ರೀ ಇದಾಗ.
कहाँ सिखाओगे? फ्री में कहाँ सिखाओगे मुझे?
मैं बताऊंगा, चलो.
बताओ तो.
ಪಪ್ಪದ ಕೊರಿಯರ್ ಬಂದದ್ ನೋಡ್ರಿ.
ऐसे फैला के नहीं रखते, एक तरफ रख देते, नीಟ್ ಆ್ಯಂಡ್ ಕ್ಲೀನ್. ನಮ್ಮಿಬ್ರು ಸಾಬರು ನೋಡ್ರಿ, ಊಟ ಅದು ಆದ್ಬಕ್ಕ ಚಂದ ಸಿಸ್ತ ಬಕ್ಕೊಂಡಿರು. ಈಗ ಅವ್ರಿಬ್ರು ಎದ್ದಾರ, ಫ್ರೆಶ್ ಆಗ್ಯಾರ ನೋಡ್ರಿ, ರೆಡಿ ಮಾಡಿ ಈಗ ಟ್ಯೂಷನ್ಗೆ ಹೋಗ್ತೀನಲ್ಲತ್ತಾರ. ಒಂದು ಸ್ವಲ್ಪ ಕಾಫಿ ಮಾಡಿಕೊಡು ಮಮ್ಮಿ ಎಲ್ಲಗತ್ತಾರ. ಇಂಥ ಗರ್ಮಿದಾಗ ಕಾಫಿ ಕೊಡ್ಲಿತ್ತೀನಲ್ಲತ್ತಾರ. ತಗೋ ನಡ್ರಿ, ಈಗ ಅವ್ರಿಗೆ ಕಾಫಿ ಮಾಡ್ಕೊಡ್ತೀನಿ ರೀ. ಮತ್ತೇನು ಮಾಡಲಿ ಹೋದಿಲ್ಲ. ಈಗ ರೆಡಿ ಮಾಡೀನಿ. ಈಗ ಅವರಿಬ್ರು ಅವ್ರ ಬುಕ್ಸ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಲತ್ತಾರ. ಈಗ ಜಲ್ದಿ ಜಲ್ದಿ ಅವ್ರಿಗೆ ಕಾಫಿ ಮಾಡಿಕೊಟ್ಟು ಬಿಡ್ತೀನಿ. ಆಲ್ರೆಡಿ ಕಲ್ಲಂಗಡಿನೂ ತಿಂದಾರ್ರಿ ಅವ್ರೀಗ. ಫುಲ್ ಮಸ್ತ್ ಏಕ್ದಮ್ ಜೋರ್.
ಫ್ರೆಂಡ್ಸ್, ಮಮ್ಮಿ ಕಾಫಿ ಕಿಟ್ಕಿ ಆ ಕಡೆ ಹೋಗ್ಯಾಳ, ಇದು ಚಲ್ಲದ್ ನೋಡ್ರಿ. ನೋಡಿ ಫ್ರೆಂಡ್ಸ್, ಆಯ್ತು ನೋಡ್ರಿ ಇದು.
ನೋಡಿ, ಒಂದು ನಿಮಿಷ ಜರನ ವಾಶ್ರೂಮ್ಗೆ ಹೋಗಿ ಬರ್ಬೇಕಂದ್ರೆ ನೋಡ್ರಿ, ಹಾಲಿಟ್ಟು ಇಟ್ಟು ಚಲ್ಲತ್ ನೋಡ್ರಿ. ಹೇಳೇ ಹೋಗಿ ನಾನು ನಿಮ್ಮ ಇಕ್ಕಣಾಗ ನೋಡಪ್ಪ ನೀ ಅಂತ ಕೇಸಿನ. ನೋಡ್ರಿ, ಈಗ ಕಾಫಿ ರೆಡಿ ಆಗ್ಯದ. ಇಬ್ರು ಸಾಬರಿಗೆ ಕುಡ್ಲಿಕ್ಕೂ ರೆಡಿ ಆಗ್ಬಿಟ್ಟಾರ. ಅವ್ರ ಪಪ್ಪ ಬಂದ್ವಾಗ ಮಸ್ತರತ್ತ ಕಲ್ಲಂಗಡಿ ಅದು ತಿಂದಿರು. ತಿಂದ್ ಕೇಸಿಂದ್ರ ಆಟ ಆಡ್ ಕೇಸಿಂದ್ರ ಮನ್ಕೊಂಡು ಬಿಟ್ಟಾರ ಅವರು. ಗರಂ ಅದ ನಿಂದ್ರು. ಇವೆಲ್ಲ ತೆಗಿತೀನಿ ರೀ ಇವೆಲ್ಲ ಬಡ ಬಡ ಬಡ. ಅವ್ರ ಪಪ್ಪ ಮತ್ತೆ ಈಗ ಹೊರಗೆ ಹೋಗ್ಬಿಟ್ಟಾರ ನೋಡ್ರಿ.
ನೋಡಿ, ಮಮ್ಮಿಗೆ ಎಲ್ಲ ತಗ್ಲಿತ್ತಾಳ.
ಮನ್ಕೊಂಡಿರಲ್ರಿ ಸಾಬೂರ್, ಎಲ್ಲ ತೆಗೆದಿಡ್ಬೇಕಲ್ರಿ. ಅವ್ರ ಪಪ್ಪಂದು ಏನ ಜಾಬ್ ಸೆಟ್ ಆಗಲ್ಲ ಆಗ್ಯದ್ರಿ. ಒಂದು ಎರಡು ಮೂರು ಕಡೆ ನೋಡಿರಲ್ಲ, ಎಲ್ಲ ಸ್ಯಾಲ್ರಿ ಚಂದ ಆಗ್ಯದ, ಬರೀ 40, 45, 30, 35 ಹಂಗೆ ಕೊಡ್ತೀನಿ ಅಂದ್ರು. ನಮ್ಗೆ ಅಟ್ಲೀಸ್ಟ್ ಕಮ್ಸೆ ಕಮ್ ಒಂದು 50-60 ಸಾವಿರ ರೂಪಾಯಿ ಸ್ಯಾಲ್ರಿ ಬೇಕು. ಇಲ್ಲಾಂದ್ರೆ ನಮ್ಮ ಮನಿನೇ ನಡೆಯಲ್ಲ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖರ್ಚದ. ಹಂಗೆ ಕೇಸಿನ ಫುಲ್ ತಲೆ ಖರಾಬ್ ಮಾಡ್ಕೊಂಡ್ಬಿಟ್ಟಾನ ಸಂತೋಷ. ಫುಲ್ ಟೆನ್ಷನ್ದಾಗ ಹೋದ್ರ ದೋಸ್ತರ ಬಲ್ಲಿ ಹೋಗ್ತಾರೆ, ಇಲ್ಲಾಂದ್ರೆ ಹೊರಗೆ ಹೋಗ್ಬಿಡ್ತಾರೆ ಅವರು. ಮನ್ಯಾಗಿರೋ ಅಂದ್ರೆ ಫುಲ್ ತಲೆ ಖರಾಬ್ ಆಗ್ತದೆ ಅಂತಾರೆ ಅವರು. ಇಲ್ಲಿ ನೋಡ್ರಿ, ಇಬ್ರು ಸಾಬನ್ ಮಸ್ತ್ ಅಂತ ಕಾಫಿ ಕುಡ್ಲಿಕತ್ತಾರ. ಚಂದಾಗ್ಯದಮ್ಮ? ಅಮ್ ಚಿಕ್ಕ ಚಂದಾಗ್ಯದ? ಕುಡೀರಿ ಕುಡೀರಿ.
ಸಕ್ಕರೆ ಹಾಕಿದ್ದಿ?
ಮತ್ತು ನೀ ಹ್ಯಾಂಗೆ ಕುಡ್ಲಿತ್ತಿ? ನಿಂಗೆ ಹತ್ತಲಾಗ ಟೇಸ್ಟ್?
ಇಲ್ಲ, ಉಪ್ಪು ಹಾಕ, ಉಪ್ಪು ಹಾಕ.
ನೋಡ್ರಿ, ಈಗ ಇಬ್ರು ಸಾಬ್ರು ಟ್ಯೂಷನ್ಗೆ ಹೊಂಟರು. ಈಗ ಅಮ್ಮ ಚಲೋ ಓದ್ರಿ ಬರೀರಿ, ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ? ಓದ್ರ ಬರ್ದ್ರೆ ನಿಮ್ದೊಂದು ಲೈಫ್ ಅದ, ಇಲ್ಲಾಂದ್ರೆ ಏನು ಲೈಫ್ ಇಲ್ಲ ನೋಡಮ್ಮಮ್ಮ. ಏನು ಕೇಳ್ತೀನಿ? ವಿದ್ಯಾ ಬುದ್ಧಿ ಇದ್ರೆ ಎಲ್ಲ ಜ್ಞಾನಪ್ಪ ಜೀವನದಾಗ, ಇಲ್ಲಾಂದ್ರೆ ಯಾವ ಜ್ಞಾನನೂ ಇಲ್ಲ ನೋಡು. ಮತ್ತು ಮ್ಯಾಮಿಗೆ ಸತಾಸ್ಬೇಡ್ರಿ, ಇಷ್ಟು ಹೋಮ್ವರ್ಕ್ಗಳು ಕಂಪ್ಲೀಟ್ ಮಾಡ್ಕೋರಿ, ಏನು ಗೊತ್ತಾಗಲ್ಲ ಎಲ್ಲ ಕೇಳ್ರಿ ಏನು. ಆಮ, ಬಾಯ್ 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 ಬಾಯ್. ಹೋದವ್ರು ನೋಡ್ರಿ ಚಿಕ್ಕು ಮಿಕ್ಕು ಇಬ್ಬರು. ಈ ಟೈಮ್ನಾಗ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ನಡ್ದಾವ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನೆ ಫೈನಾನ್ಷಿಯಲ್. ಬಾಯ್. ಇನ್ನೊಬ್ಬ ಬಂದು ಇನ್ನೊಮ್ಮೆ ಬಾಯ್ ಹೇಳತ್ತಾನೆ. ಯಾಕಂತಂದ್ರೆ ಈಗ ಮೊನ್ನೆ ಊರಿನಿಂದ ಬಂದ್ವಿ ಸಂತೋಷದ ಬಳಿ, ಜಾಬ್ ಇಲ್ಲ ಏನಿಲ್ಲ, ಇದ್ದಿದ್ದು ಬಿದ್ದಿದ್ದೆಲ್ಲ ರೊಕ್ಕನೂ ಎಲ್ಲ ಖರ್ಚಾಗಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕುಂತ್ಬಿಟ್ವಿ. ಆ್ಯಂಡ್ ಇಲ್ಲ ನೋಡ್ಬೇಕಲ್ರಿ, ಹೌದಿಲ್ಲ? ಹಂಗೊಂದು ಸ್ವಲ್ಪ ಸಂತೋಷ ಒಂದು ಮೈಂಡಿಗೆ ಜರ ಡಿಸ್ಟರ್ಬ್ ಡಿಸ್ಟರ್ಬ್ ಆಗಿ ಮನ್ಸಿಗೆ ಕೆಲಸ ಮಾಡ್ಕೋತಿದ್ರೆ ಎಲ್ಲ ಚಂದ, ಹೌದಿಲ್ಲ ರೀ? ಇಲ್ಲಾಂದ್ರೆ ಮನುಷ್ಯಾಗ ಫುಲ್ ಟೆನ್ಷನ್ ಆಗ್ತದೆ.
ಇನ್ನಾಗ ಏನೋ ಆಫೀಸಿಂದ ಅಲ್ಲೇ ಬರೋ ಟೈಮ್ನಾಗ ಅಲ್ಲೇ ಹೊರಗೆ ಊಟ ಮಾಡಿ ಬಂದಿನ ಅಂತಂದ್ರು. ಅದಕ್ಕೆ ಮತ್ತೆ ಈಗ ನಾ ಏನೂ ಜಾಸ್ತಿ ಇಲ್ಲ, ನಾನು ಅಂತೂ ಚಪಾತಿ ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿದ್ದು ಊಟ ಮಾಡಂತಂದೆ. ಇಲ್ಲ ಬರಾಗೆ ಬಿರಿಯಾನಿ ತಿಂದು ಬಂದಿನ ಅಂತಂದರು. ಯಾಕಾಗಲ್ಲ ತಗೊಂಡ್ ಕೇಸಿಂದ ನಾನು ಸುಮ್ಮ ಗಪ್ಪ ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಮತ್ತು ಈಗ ಹೊರಗೆ ಹೋಗ್ಬಿಟ್ಟಾರ. ಕಾಫಿ ಕುಡಿತೇನಂತಂದು ಅವಲ್ಲ ಅಂತಂದರು. ಇದೇ ಲೈಫ್ ನಡ್ದದ ನೋಡ್ರಿ ಫ್ರೆಂಡ್ಸ್ ನಮ್ಮದು. ಮತ್ತು ಈಗ ನಾ ಒಂದು ಸ್ವಲ್ಪ ಭಾಂಡ್ಯವರೀಗ ಭಾಂಡೆ ತೊಳಿತೀನಿ. ಹೀರಿಕಾಯಿ ಪಲ್ಯ ಉಣ್ತೀರಂದ್ರೆ ಹೀರಿಕಾಯಿ ಪಲ್ಯ ಮಾಡ್ತೀನಿ ಸಂಜೆಗೆ, ಇಲ್ಲಾಂದ್ರೆ ಮಾನ್ಕೆ ಶೇಖರಣೆ ಚಪಾತಿ ಅನ್ನ ಸಾರು ಮಾಡ್ಕೆಸ ಬಿಟ್ಟು ಬಿಡ್ತೀನಿ ರೀ. ನೋಡಮ್ರಿ ಏನಂತಾರೆ ಏನು ಏನು ಸುದ್ದಿ ಅಂತ. ಬಟ್ಟೆನೂ ಹಿಂಡ್ಕೊಲಿ ಏನೆಲ್ಲ ತಿನ್ ಸುಮ್ಮನೆ ಬಡ ಬಡ ನೋಡ್ತೀನಿ, ಬಟ್ಟೆನೂ ಹಿಂಡ್ಕೋತೀನಿ ರೀ ಕಾಫಿ ಕುಡಿದು. ಇಲ್ಲಿ ನೋಡ್ರಿ, ಇಲ್ಲಿ ಯಾರು ಹೊಂಟಾರ ನೋಡ್ರಿ, ಇಲ್ಲಿ ಛೋಟಾ ಅಗರ್ವಾಲ ಆರ್ತಿ ಬಾವಿ ಹೊಂಟಾರ. ಅವ್ರ ಜೊತೆ ಹೊರಗೆ ಹೋಗ್ಲಕತ್ತೀನಿ. ಓಯ್ ಛೋಟೆ ಅಗರ್ವಾಲ್, छोटे अग्रवाल, आई मुंडी कैसे दिखा पता है? मुंडी मुंडी कैसे किया मुंडी। चलो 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 चलो, फोन कैसे देख रहा है भाभी तुम्हारा लड़का। हाँ, छोटे अग्रवाल, ये देख फोन देख, फोन देख, देखो फोन देखो, फोन देखो, फोन देखो, फोन देखो, फोन देखो, फोन देखो।
मतलब मैं आपको देख रहा हूँ बुआ, मैं आपको देख रहा हूँ।
अच्छा फोन चाहिए? हाँ ये लो, ये लो, लो फोन लो, फोन लो। भाई फोन दूर हो गया था, फोन दूर हो गया था तेरे से फोन दूर हो गया था। तेरी मम्मी देखो क्या खिलाई?
मम्मी मोटी होती जा रही है, लेकिन मम्मी को देखो मोटी होती जा रही, मोटी होती जा रही।
नहीं, आलू केले खिलाओगे? आलू केले नहीं खिलाना, आलू नहीं खाना ना?
आलू खाएगा, केले खाएगा, ड्राई फ्रूट खाएगा, सैरलेक्स पिएगा, एप्पल खाएगा।
हाँ? छोटा अग्रवाल आलू केला नहीं खाएगा?
हाँ,
गिची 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 गिची, हंसा रे लड़का, हंसा रे, हंसा तो फंसा।
उसके पापा कहते हैं मम्मी मोटी होती जा रही है, बेटा मोटा नहीं हो रहा।
नहीं नहीं नहीं, वो थोड़ा ऑपरेशन के बाद में होता है, थोड़ा बहुत होता है, थोड़ा बहुत चेंजेस आते हैं बॉडी में।
नहीं यार, अब थोड़ा अभी फीड कर रहा ना, अब ये बंद करेगा ना।
टाइम ही नहीं मिल पा रहा। ನೋಡ್ರಿ भाभी मनी ಬರ್ತೀನಿ ಅಂದ್ರೆ ಬರಲಾಗ बोली थी घर आऊंगी, अब बोल रही है मैं घर जा रही हूँ, भैया आ रहे हैं करके। चलो ठीक है, कल आना जरूर, ठीक है, टाइम मिला तो हाँ? चलती हूँ मैं भी, बाय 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 छोटे अग्रवाल।
देखो मैं मोटी, क्यों मैं मोटी हो गई ना?
नहीं गधेड़ी कहाँ मोटी हुई है, नहीं हुई है, नहीं हुई।
ಫ್ರೆಂಡ್ಸ್, ಈಗ ಮತ್ತೆ ಸ್ಟಾರ್ಟ್ ಆಯ್ತು ನೋಡ್ರಿ.
ನಮ್ಮ ಚಿಕ್ಕದಂದ್ರೆ ಫುಲ್ ಫೇವ್ರೇಟ್ ಆಗ್ಬಿಟ್ಟದ ಕಲ್ಲಂಗಡಿ. 24 ಗಂಟೆ ಕಲ್ಲಂಗಡಿನೇ ತಿನ್ಕೋತಿರ್ತಾನೆ ಇವ. ಟ್ಯೂಷನಿಂದ ಬಂದೇ ನೋಡಿ ಫುಲ್ ತೆಳಗ ಆಟ ಆಡೋಣ. ಆರ್ತಿ ಭಾಬಿ ಜೊತೆಯಲ್ಲಿ ಇದಕ್ಕೆ ಹೋಗಿದ್ದ, ಕಂಪ್ಯೂಟರ್ ಶಾಪಿಗೆ ಹೋಗಿದ್ದ.
ಕ್ಯೂ?
ಆಕಿಂದ ಏನೋ ರೊಕ್ಕ ಮಾಡ್ಸೋದಿತ್ತಂತ, ಇದ್ರ ಪ್ರೆಗ್ನೆನ್ಸಿದು, ಅದಕ್ಕೆ ಆಕಿನ ಜೊತೆ ಹೋಗಿದ್ದೆ ನಾನು.
ಅಚ್ಚಾ, ನಂಗೇನು ಗೊತ್ತಿತ್ತು? ಇಲ್ಲ ಅಂದ್ರೆ ನಮ್ಮ ಮನೆಗೆ ಹೋಗ್ತಿದ್ದ, ಮನೆಗೆ ಬರ್ತಿದ್ದ.
ಹೌದಿಲ್ಲ,
ಪ್ರಾಮಿಸ್, ಮುಜೆ नहीं पता था.
ನೀ ತಿನ್ನು, ತಿಂದ ಒಳಗೆ ನಿನಗೆ ಆಮೇಲೆ ಗಿಡಿತೀಯಲ್ಲ.
ಮಮ್ಮಿ, ಎಷ್ಟ್ ದಿನ ಆದ ಬಳಿಕ ಹೊರಗೆ ಹೋಗಿನ.
ನೀವು ತಿನ್ರಿ, ನಾ ಈಗ ಅಡುಗೆ ಮಾಡಬೇಕು. ಅವ್ರ ಪಪ್ಪ ಅಂದ್ರೆ 20, ಹಾಂ ಮಾನ್ಗೆ ಶಿಖರಣಿ ಚಪಾತಿನೇ ಮಾಡ್ತೀನಿ.
ಮಮ್ಮಿ ಮಾಣಿಗ ಶಿಕಣಿ. ಹಾಂ,
ಅವ್ರ ಪಪ್ಪ ಅಂತೂ ಫುಲ್ ದೋಸ್ತರ್ದಾಗ ಬಿಸಿ.
ಮೂವಿದ ಮಾತಾಡ್ಲತ್ತೆ.
ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಾಳ ನೋಡ್ರಿ.
ಚಪಾತಿ ಮಾಡ್ತೀನಿ ರೀ. ಮತ್ತಂದ್ರೆ ನೋಡ್ರಿ, ನಾ ಇನ್ನ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಇಲ್ಲ ಎರಡು ಮಾನ್ಕೆ ಅವ ರೀ, ಇವ್ ಎರಡು ಮಾನ್ಕೆ ಶೀಕರಣಿ ಚಪಾತಿ. ಮತ್ತು ಈಗ ಅನ್ನಕ್ಕೆ ಇಟ್ಬಿಟ್ಟು ನೋಡ್ರಿ, ಬಿಸಿ ಅನ್ನ ಮಾಡಕತ್ತೀನಿ. ಮತ್ತಂದ್ರೆ ಒಂದು ಸ್ವಲ್ಪ ಇದು ಮಾಡ್ತೀನಿ, ಮಜ್ಜಿಗೆ ಸಾರು ಮಾಡ್ಕೊಂಡ್ಬಿಡ್ತೀನಿ, ಮಜ್ಜಿಗೆ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ರೀ. ಆಯ್ತು ನೋಡ್ರಿ, ಸಂಜೆಗೆ ಮಸ್ತ್ ಅನ್ನತ್ತೆ ಟೇಸ್ಟಿ ಟೇಸ್ಟಿ ಆದಂಥ ಡಿನ್ನರ್ ರೆಡಿ ಆಗ್ಬಿಡ್ತದ್ರಿ ಫ್ರೆಂಡ್ಸ್. ನಾನು ನೋಡ್ರಿ ಈಗ ಮಸ್ತ್ ಅನ್ನತ್ತ ರೈಸ್ ಮಾಡಿಬಿಟ್ಟಿನಿ, ಮಾನ್ಕೆ ಶಿಕರಣಿ ಮಾಡಿಬಿಟ್ಟಿನಿ. ಚಪಾತಿಗೆ ನೋಡ್ರಿ ನಾ ಏನು ಮಾಡೀನಿ ಅಂದ್ರೆ ಇಲ್ಲಿಗ ಹಿಟ್ಟನು ಚಂದನತ್ತ ನಾದ್ಕೊಂಡು ಕೆಸಿಂದ ಇಟ್ಬಿಟ್ಟಿನಿ. ಮತ್ತೀಗ ನಾ ಏನು ಮಾಡತ್ತೀನಿ ಅಂದ್ರೆ ಮಜ್ಜಿಗೆ ಸಾರು ಮತ್ತಂದ್ರೆ ಚಪಾತಿ ಮಾಡ್ಲತ್ತೀನಿ. ಈ ಕಡೆ ಮಜ್ಜಿಗೆ ಸಾರು ಪಾಣ ಹೊಡ್ಕೊತೀನಿ ಪಟ್ಟಂತ. ಮತ್ತೇನು ಮಾಡ್ತೀನಿ, ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ.
ಈಗ ಮಮ್ಮಿ ಚಪಾತಿ ಮಾಡ್ಲತ್ತಾಳ. ಇಲ್ಲಿ ನೋಡ್ರಿ ಏನಾಗ್ಯದ, ಆನ್ ಅದ ಅದ್ರ ಗ್ಯಾಸ್ ಇಲ್ಲ ನೋಡ್ರಿ.
ಗ್ಯಾಸ್ ಖಲಾಸ್ ಐತ್ ನೋಡ್ರಿ ಫ್ರೆಂಡ್ಸ. ಇನ್ನು ಒಂದೇ ಚಪಾತಿ ಮಾಡ್ಕೆಸಿನ ಹಂಚ ಮ್ಯಾಗ ಹಾಕಿ ನೋಡ್ರಿ, ಅದನ್ನು ಗುಣ ಏನು ಹಸಿ ಬಿಸಿ ಆಗಿಲ್ಲ ಅದೆಲ್ಲ. ಇದು ಚಪಾತಿ ರೆಡಿ ಆಗ್ಯದ. ಬಟ್ ಈಗ ಉಳ್ಕಿದ್ ಮಾಡ್ಬೇಕಂತೆಲ್ಲ ಮಾಡಿದೆ. ಇದು ನೋಡ್ರಿ ಈಗ ಗ್ಯಾಸ್ ಖತಮ್ ಐತ್ ನೋಡ್ರಿ. ಇವ್ರಿಬ್ರು ಓದ್ಕೋತ ಕುಂತಿರು. ಇವ ನೋಡ್ರಿ ಏಟ್ ನಾಟಕ ಮಾಡ್ತಾನ ನೋಡ್ರಿ ಈಗ ಚಿಕ್ಕಿರಿ. ಅವ್ರ ಪಪ್ಪ ಅಂದ್ರೆ ಹೊರಗೆ ಹೋಗ್ಬಿಟ್ರ, ಫೋನ್ ಹಚ್ಲತ್ತಿ ಫೋನ್ ಹತ್ತಲಾಗ್ಯದ ಅವ್ರದ್ದು. ಗ್ಯಾಸ್ ಖತಮ್ ಐತ್ ನೋಡ್ರಿ ಮನ್ಯಾಗ.
Network issue.
Full ಈಗ ಶೆಕಿ ಶೆಕಿನೂ ಆಲತ್ತ. ನಾ ಸುಮ್ಮನೆ ಜಲ್ದಿ ಜಲ್ದಿ ಬಡ ಬಡ ಮಾಡ್ಕೊಂಡ್ಬಿಡ್ಬೇಕಂತ ನಾ ತಿಳ್ಕೊಂಡ್ಬಿಟ್ಟಿದ್ರಿ.
ನಾಳೆ ಸ್ಕೂಲ್ ಭೀ ಹೋಗತ್ತ.
ಮುಂಜಾನೆ ಏಳಾರು ಬಟ್ಟೆ, ಮುಂಜಾನೆ ನೀರು ಮೊದಲು ತುಂಬಿಲ್ಲ, ಬಟ್ಟೆ ಮೊದಲು ಹಂಗೆ ಕೂತಾರಿ ನಮ್ಮ ಏನು.
नारे
ನಿಂದು ಅವನೊಂದು ನಿಂದೊಂದು ಇಬ್ರು ಸಾಲಿ ಬಟ್ಟೆ ಹಿಂಡ ಹಾಕ್ಬಿಟ್ಟಿನಿ.
अरे कल छुट्टी मार लूं क्या? वैसे भी कल और
ಕೊಡ್ತೀನಿ ಜಮ್ ಅಂತ ಏನಿಲ್ಲ, ಸುಟ್ಟಿ ಮಾಡ್ಲಿ ನಾನು.
थर्सडे से तेरी छुट्टियां आई।
ಈಗ ನೋಡ್ರಿ ಇವ್ರು ಬಂದರು ಸಿಲಿಂಡರ್ ತೊಗೊಂಡು ಕೆಸಿನ ನೋಡ್ರಿ ಈಗ ತುಂಬ್ಸಕ್ಕೆ ಹೋಲತ್ತಿ. ಸುಮ್ಮೊಂದು ದೊಡ್ಡ ಸಿಲಿಂಡರ್ ತೊಗೊಂಬಿಡಮಪ್ಪ, ಹೌದು? ಮುಂದಿನ ತಿಂಗಳು ರೊಕ್ಕದೆಲ್ಲ ಮಾಡಿ ಪಡ್ದಳ ಕಲಿತಲ್ರಿ, ಸುಮ್ಮ ಒಂದು ದೊಡ್ಡ ಸಿಲಿಂಡ್ರ್ ತೊಗೊಂಡ್ಬಿಡ್ತೀವಿ. ಆ ಕಡೆ ತಲೆ ಖರಾಬ್. ನಾಯಿಗೆ ನೋಡಿ ಹೆಂಗೆ ಅನ್ಸ್ತಾ ನೋಡ್ರಿ ಇವ ಈಗ.
ಸುಮ್ಕೊಂಡ್ರು ಏನು ಮಾಡೋ ಗೊತ್ತ ನಾ ಇದು.
ಏನು ಹಿಂಗೇನು ಗೊತ್ತದ ನಾಯಿದು?
ಅಂದ್ರೆ ಅವ್ರವ್ರು ಇವರು ಅಣ್ಣ ತಮ್ಮದಿರ ಹತ್ತಿರ ನೀವು ಗೊತ್ತಾರ.
ಹೊಡಿತೀನಿ ನೋಡ, ನಾವು ಹೊಡೆದಂದ್ರೆ ನೋಡ್ ಮತ್ತೆ ಈಗ ಹೇಳಕತ್ತೀನಿ. ನೋಡಿ ನಾವು ಇಲ್ಲಿಗ ಗ್ಯಾಸ್ ತುಂಬ್ಸಕ್ ಬಂದೀವಿ ಅಣ್ಣನ ಬಳಿ. और भैया कैसे हो आप? भैया ಕೇಳಕತ್ತಾರ, कहाँ चले गए थे इतने दिन से ಅಂತ. ಸೊ ಈಗ ಗ್ಯಾಸ್ ತುಂಬಿಸ್ಕೋಕ್ ಬಂದೀವಿ ನೋಡ್ರಿ. नहीं भैया, ब्लॉगिंग तो चली रही है, ब्लॉगिंग तो चली रही है. ನೋಡ್ರಿ ನಮ್ದು ಗ್ಯಾಸಿಂದ ಇದನ್ನು ಖರಾಬ್ ಆಗ್ಯದ, ಅದಕ್ಕೆ ಇದು ತಗೋಬೇಕಂತ ಅಲ್ಲಕತ್ತೀವ್ರಿ ನಾವು. ಭಾಳ ದಿನ ಆಯ್ತ್ರಿ ಅದು ಯೂಸ್ ಮಾಡಕತ್ತೀವ್ರಿ ನಾವು. ಸೊ ಇದೊಂದು ತಗೊಂಬ್ರಿ ಈಗ. ನೋಡ್ರಿ ಬಜ್ಜಿ ತಗೋಲಕತ್ತೀವಿ, ಎಷ್ಟು ಚಂದ ಕಾಣಿಸ್ಲತ್ತಾವಿಲ್ರಿ ಈ ಬಜ್ಜಿ ತೊಗೊಂಡಿವಿ ನೋಡ್ರಿ ನಾವು.
ಫ್ರೆಂಡ್ಸ್, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ಮತ್ತೆ ರೊಟ್ಟಿ ಚಪಾತಿ, ಸಾರಿ ಚಪಾತಿ ಮಾಡು.
ಮಸ್ತ್ ಅನ್ನತ್ತ ಈಗ ಅಷ್ಟೆಲ್ಲ ಮಾಡಕತ್ತೀನಿ ಅಂತ್ರಿ, ಅದಕ್ಕೆ ನಾ ಏನಂದ್ರೆ
2 ಗಂಟೆ ಗ್ಯಾಪ್ ಆಗೈತ್ ನೋಡ್ರಿ. ಇಲ್ಲ ಮಮ್ಮಿ, ಎರಡೇನ್ ಒಂದ್ ಗಂಟಾ?
ಒಂದ್ ತಾಸ ಐತ್.
ಹಾ, ಒಂದ್.
ಗ್ಯಾಸ್ ತುಂಬಿಸ್ಕೊಂಡ್ ಬಂದೇವಲ್ಲ.
ಈಗ ನೋಡ್ರಿ, ಈಗ ಬಡ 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 ಮಸ್ತ್ ಅನ್ನತ್ತಿಗೆ ಚಪಾತಿ ಲಟಾಸ್ಲತ್ತೀನಿ ನೋಡ್ರಿ ನಾನು. ಎಕ್ದಮ್ ಸ್ಪೀಡಾಗಿ ಆಲತ್ತವ್ರಿ. ನಮ್ಮ ಚಿಕ್ಕು ಭಾಳ ದಿನ ಐತ್ ಹೇಳ್ತಿದ್ದ ಅಂದ್ರೆ, ನಡಿಯಪ್ಪ ಮಾಡೇ ಬಿಡಮ್ಮಿ. ಮಕ್ಕಳಕ್ಕಿಂತ ಹೆಚ್ಚಿಗೆ ಏನ್ರಿ ಅವ್ರಿಗೆ ಅವ್ರ ಆಯಿ ಹಂಗೆ ಚಪಾತಿ ಬೇಕಂತ.
ಏ, ಆಯಿ ನಂಗೆ ಯಾರು ಮಾಡಲ್ಲ.
ಅವ್ರ ಆಯಿ ಎಷ್ಟು ಪರ್ಫೆಕ್ಟ್ ರೀ ನನಗೆ ಬರಲ್ರಿ ಫ್ರೆಂಡ್ಸ್. ಬಟ್ ನನಗೆ ಎಷ್ಟು ಪರ್ಫೆಕ್ಟ್ ಆಗಿ ಬರ್ತದ ಅಷ್ಟು ಪರ್ಫೆಕ್ಟ್ ಆಗಿ ನಾ ಮಾಡ್ತೀನಿ. ಯಾಕಂದ್ರೆ ನೋಡಿ, ನಾ ನಮ್ಮ ಮಮ್ಮಿ ನಮ್ಮ ಪಪ್ಪ ಮನೆಗೆ ನಾ ಇವೆಲ್ಲ ಮಾಡಿ ಬಂದಿಲ್ರಿ. ಮಕ್ಕಳ ಸಲುವಾಗಿ ಈಗೆಲ್ಲ ಮಾಡಕತ್ತೀನಿ ನಾ. ನೋಡ್ರಿ, ಈಗ ಬಿಸಿ ಬಿಸಿ ಮಸ್ತ್ ಅನ್ನತ್ತೆ ಈಗ ಚಪಾತಿ ರೆಡಿ ಆಯ್ತು. ಮೊನ್ನೆ ಅಣ್ಣ ಅಲ್ಲತ್ತಿದ, ಪ್ರಣವ್ ಪಪ್ಪ ಹರಲ್ರಿ, ಅವ್ರು ಹೇಳಕತ್ತಿದ್ರು, ಅಕ್ಕ ಭಾರಿ ಚಂದ ಆಗಿತ್ತವು, ಆದ್ರೆ ನಂಗೆ ಬಿಸಿ ಬಿಸಿ ಬೇಕಾಗಿತ್ತು ಚಪಾತಿ ಅಂತಂದ್ರು. ಅದಕ್ಕೆ ಈಗ ಚಿಕ್ಕು ಹೋಗಿ ಪ್ರಣವ್ ಕೊಡು ಈಗ. ಹಿಡಿ, ನೀನೇ ಒಯ್ದು ಕೊಡು. ಹಿಡಿ ಹಿಡಿ ಪಟ್ ಅಂತೇಳಿ ಹಿಡಿ ಓ ನೀನ. ನೋಡ್ರಿ, ಈಗ ಊಟ ಎಲ್ಲ ರೆಡಿ ಐತೆ ನೋಡ್ರಿ, ಅಡ್ಗೆ ರೆಡಿ ಐತಿ. ಈಗ ಬರ್ರಿ ಊಟ ಮಾಡಾಮಿ. ಊಟದಾಗ ಏನದಂದ್ರೆ ಮಾನ್ಕೆ ಶಿಕರಣಿ ಮಾಡ್ಕೊಂಡಿನಿ, ಬಿಸಿ ಅನ್ನ ಮಾಡ್ಕೊಂಡಿನಿ ರೀ. ಮತ್ತಂದ್ರೆ ನಮ್ಮ ಊರಾಗ ಹೆಂಗೆ ಚಪಾತಿ ಮಾಡ್ತೀವಲ್ರಿ, ಹಂಗೆ ಚಪಾತಿ ಮಾಡ್ಕೊಂಡಿನಿ. ಮತ್ತು ಮಜ್ಜಿಗೆ ಸಾರು, ಮತ್ತಂದ್ರೆ ಬಜ್ಜಿ ತೊಗೊಂಡು ಬಂದಿದ್ವಿ. ಅರ್ಧ ತಿಂದು ಅರ್ಧ ಉಳಿಸ್ಬಿಟ್ರೆ ನನಗೆ ಸಂತೋಷ ಸಲುವಾಗ. ತೋ ಈಗ ಬರ್ರಿ, ಈಗ ಊಟ ಮಾಡಾಮಿ.
ನೋಡಿ, ಊಟ ನಮ್ದು ಈಗ ಮಾವಿನಕಾಯಿ ಶ್ರೀಖಂಡಿ, ಚಪಾತಿ, ಪಕೋಡೆ. ಹಾಂ.
ಹಂಗಾಗದ ಹ್ಞೂ ಚಂದಾಗ್ಯದ ಮಾಡಿ ಊಟ. ನೋಡ್ರಿ, ಈಗ ಊಟ ಆಯ್ತು. ಮನ್ಕೋರು ಅಂತಂದ್ರೆ ಎಷ್ಟನ ಚಾವ್ ಮಾಡ್ಲಕತ್ತಾರ ನೋಡ್ರ. ಎಲ್ಲ ಹಾಸಿಗೆದು ಎಲ್ಲ ಹಾಕಿ ಕೇಸಿಂದ ಇಟ್ಬಿಟ್ಟಾರ ನೋಡ್ ಪಪ್ಪ. ಏ ಸರಿ.
अरे हाय, कितना पानी डाला है।
ನಾನು ಹೀರಿಕಾಯಿನೂ ಕಟ್ ಮಾಡ್ಕೊಂಡೆ. ಏ ಸ್ವಲ್ಪ ಅದ ಇಲ್ಲಿ ನೋಡಿ, ಸಾಬರಿಗೆ ದವಾ ಹಿಂಗೆ ಕುಡಿಸ್ಬೇಕ್ರಿ ನಾವು. ಸಣ್ಣ ಬುಲ್ಲ ಕೂಸನ ರೀ ಇವ.
ಯಾರಿಗೆ ಯಾರಿಗೆ ಯಾರಿಗೆ?
ವಾ ಸಣ್ಣ ಬುಲ್ಲ ಕೂಸನ.
ಅವನಿಗ ನಾ ಕುಡಿತೀನಿ ಅವರಿಗೆ. ನಾ ಸೀದಾ ಗೋಲಿ ಹುಡುಕ್ತೀನಿ. ಎಲ್ಲಿ ತೋಜರ?
ನೋಡ್ರಿ ಫ್ರೆಂಡ್ಸ್, ನಾ ಗೋಲಿ ಸೀದಾ ಬ್ಯಾಗ್ ತೋತೀನಿ.
ಬಚ್ಚಗಳು.
ಅದನ್ನ ನೀರ್ ಬಿ ಕೊಡಲ್ಲ ನೋಡ್ರಿ ಸೀದಾ.
ಅರೆ ಬಚ್ಚಗಳು, ಏ कौन रे उन्हें इसका किंग मनी.
ಫ್ರೆಂಡ್ಸ್, ಎಲ್ಲ ಆಗದ. ಈಗ ನಾವು ವ್ಲಾಗ್ ಎಂಡ್ ಮಾಡತ್ತೀವಿ ನೋಡ್ರಿ.
ಇಷ್ಟ ಆಗ್ಯದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬಾ ಬರೋ ಪಟ್ನ ಕುಡಿ ಬಾ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಇಷ್ಟ ಆಯ್ತ ನೋಡ್ರಿ.
ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋದು ಬ್ಲಾಗ್ ಈಗ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡ್ ಬದಗಾಮಿ 4 ದಿನ ಜೀವನ ಅದ. ಮಿಕ್ಕು ಇಲ್ಲಿ ಬರ್ತಿಲ್ಲ, ಎದ್ದು ಬಾ, ಎದ್ದು ಬಾ ಜಲ್ದಿ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೋತಿ ಬ್ಲಾಗ್ ಈಗ ಎಂಡ್ ಮಾಡ್ತೀವಿ.
ನೀವು ನಮ್ಮವರು.
ಮಿಕ್ಕು ಹಿಡಿಬಾರೋ ಕುಡಿಬಾರೋ. ಎಲ್ರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಂತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ good night.
Bye, good night.
ಕುಡಿ ಕುಡಿ, ಸಟ್ಟನ್ ಕುಡಿ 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 ಕುಡಿ, ಜಲ್ದಿ ಕುಡಿ.
I need
ಕುಡಿ, ಬಡ ಬಡ ಕುಡಿ. ನಾ ಹಾಕೇನಿ ನೀರು, ಜಲ್ದಿ ಕುಡಿ. ಕುಡಿ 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 ಕುಡಿ. 1, 2, 3, start and go. Good, very good, very good, very good, very good, very good. ಕುಡಿ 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 ಕುಡಿ, ಜಲ್ದಿ ಕುಡಿ, ಜಲ್ದಿ ಕುಡಿ. ಶಾಣ ಕುಡಿ, ಜಲ್ದಿ ಕುಡಿ, ಜಲ್ದಿ ಕುಡಿ. ಅದು ನೀರು ಕುಡಿ, ಇದು ನೀರು ಕುಡಿಬೇಕು, ಅದು ಕುಡಿಬಾರ್ದು. ಕುಡಿ, ಜಲ್ದಿ ಕುಡಿ, ಜಲ್ದಿ ಕುಡಿ. ನೀ ಅದ್ರೊಳಗೆ ಏನ್ರೆ ಮಾಡಿ, ಅದ್ರೊಳಗೆ ಹಾಕ್ತಿಲ್ಲ ನೀ? ನನ್ಗೆ ಗೊತ್ತ, ನೀ ಅದ್ರೊಳಗೆ ಹಾಕ್ತೀಯ. ಬಿಡು ಅದು, ಅದು ಬಿಡು, ಅದು ಬಿಡು, ಇದು ಕುಡಿ.
रुको.
ಆಯ್ತು.
अरे रुको ना मम्मी।
इसको पी के उसको पी आकर जल्दी जल्दी पी, जल्दी जल्दी पी.